ದಿವಂಗತ ಎಲ್ ಜಿ ಹಾವನೂರವರು ಅದ್ವಿತೀಯವಾದಂತಹ ಕಾನೂನು ಪಾಂಡಿತ್ಯವನ್ನು ಹೊಂದಿರುವಂತಹ ಮೇರು ರಾಜಕಾರಣಿ ಅಂತ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾದ ಅಧ್ಯಕ್ಷ ಜಿ ಟಿ ಚಂದ್ರಶೇಖರಪ್ಪ ಹೇಳಿದರು. ಬೆಂಗಳೂರು ನಗರದ ಬಸವೇಶ್ವರ ನಗರದಲ್ಲಿರುವ ವಾಲ್ಮೀಕಿ ಮಹಾಸಭಾ ಕೇಂದ್ರ ಕಚೇರಿಯಲ್ಲಿ ದಿವಂಗತ ಎಲ್ ಜಿ ಹಾವನೂರವರು ಒಂದು ಅವರ ನೂರು ವರ್ಷದ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಈ ಸಮಾರಂಭದಲ್ಲಿ ನಿವೃತ್ತ ಕೆ ಎಸ್ ಅಧಿಕಾರಿ ಎನ್ ರಘುಮೂರ್ತಿ ಅವರು ಕೂಡ ಈ ಸಂದರ್ಭದಲ್ಲಿ ಹಾವನೂರವರ ಕುರಿತು ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪುಷ್ಪ ಲಕ್ಷ್ಮಣಸ್ವಾಮಿ, ನಾಗರಾಜು ಗಾಣದ ಹುಣಸೆ ನಾಗರಾಜು, ಅನಂತಯ್ಯ, ವಾಲ್ಮೀಕಿ ಸಂಘಟನೆಗಳ ಅಧ್ಯಕ್ಷರಾದ ಸಿಂಗಾಪುರ್ ವೆಂಕಟೇಶ್, ತುಳಸಿರಾಮ್ ಮುಂತಾದವರು ಹಾವನೂರವರ ಬಗ್ಗೆ ಮಾತನಾಡಿದರು. ವಿವಿಧ ಭಾಗಗಳಿಂದ ಬಂದಿದ್ದಂತಹ ವಾಲ್ಮೀಕಿ ಸಮಾಜದ ಅಧಿಕಾರಿಗಳು, ನಿವೃತ್ತ ಅಭಿ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಕೂಡ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್, ಬೆಂಗಳೂರು.
ಎಲ್ಲ ವಿವಿಧ ಸಂಘ ಸಂಸ್ಥೆಯ ಅವರಿಗೆ ನಾನು ನಮಸ್ಕರಿಸುತ್ತಾ, ಯು ಎಸ್ ಎಲ್ ಜಿ ಹಾವನೂರವರ ಬಗ್ಗೆ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಜವಾಗ್ಲೂ ಪುಣ್ಯವಂತ ಮತ್ತು ಅಭಾರಿಯಾಗಿರ್ತೀನಿ ತಮಗೆ. ಏಕೆಂದರೆ ಹಾವನೂರವರೇ ಸಂಸ್ಥಾಪನೆ ಮಾಡಿರ್ತಕ್ಕಂಥ ದೇವರಾಜ ಅರಸು ಅವರ ಕಾಲದಲ್ಲಿ ಆ ಇಲಾಖೆಯಲ್ಲಿ ನಾನು ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಇಡೀ ಕರ್ನಾಟಕದ ಜನತೆ ಏನು ಈಗ ಅಧಿಕಾರಿಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಸ್ಕಾಲರ್ಶಿಪ್.
ಕಾರ್ಯಾಲಯದಲ್ಲಿ ಮಾನ್ಯ ನಮ್ಮ ಮಹಾಸಭಾದ ಅಧ್ಯಕ್ಷರಾದಂಥ ಚಂದ್ರಶೇಖರಪ್ಪನವರ ಅಧ್ಯಕ್ಷತೆಯಲ್ಲಿ ಇವತ್ತಿನ ದಿನ ನಾವೇನು ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಮತ್ತು ಇನ್ನಿತರ ನಮ್ಮ ನೌಕರರ ಸಂಘದ ಮುಖಂಡರು, ಹಿರಿಯರು ಮತ್ತು ಕಿರಿಯರು, ಪೂಜ್ಯ ಏನು ನಾವು ಸಂವಿಧಾನ ಶಿಲ್ಪಿ ಅಂತ ಹೇಳಿದ್ರೆ ತಪ್ಪೇನಾಗಲಿಕ್ಕಿಲ್ಲ.
ಆ, ಲಕ್ಷ್ಮಣ್ ಜಿ ಹಾವನೂರು.
ನಮಸ್ಕಾರವನ್ನು ಹೇಳ್ತಾ, ಎಲ್ ಜಿ ಹಾವನೂರ ಬಗ್ಗೆ ಹಲವಾರು ಗಣ್ಯ ವ್ಯಕ್ತಿಗಳು ನಮ್ಮ ದೇಶದಲ್ಲ ಬೇರೆ ದೇಶದಲ್ಲೂ ಸಹ ಅವ್ರ ಬಗ್ಗೆ ಗುಣಗಾನ ಮಾಡ್ತಕ್ಕಂಥ ಒಂದು ರಿಪೋರ್ಟ್ ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ ನಾನು ಕಲೆಕ್ಟ್ ಮಾಡಿದ್ದೆ, ಅದು ನನ್ನ ಹತ್ರ ಇದೆ. ಅದನ್ನು I read out please. And L G Havanur a versatile genius, a versatile genius. I full I fully agree with Havanur that caste is irrelevant. Nay, N A Y, nay.
ದಿನ ಹಾವನೂರವರನ್ನ ಎತ್ತಿ ಹಿಡಿಬೇಕಾದಂತಹ ಯುವ ಸಮುದಾಯಗಳು.
ನಾನು ಭಾಳ ನೂರೈವತ್ತು ಜನಕ್ಕೆ ವಾಟ್ಸಪ್ ಆಗಿದ್ದೀನಿ.
ಇವತ್ತು ನಾವು ಎಲ್ ಜಿ ಹಾವನೂರವ್ರನ್ನ ನೆನೆಸ್ಕೊಳ್ತಾ ಇದ್ದೀವಿ.
ಇಲ್ಲ, ಪತ್ರಿಕೆ ಪತ್ರಿಕೆ ಒಳಗೆ ಕೊಟ್ಟಿರಿ ಸರ್, ಚೆನ್ನಾಗಿದೆ.
ನಾನು ಸಣ್ಣದಾಗಿ ಅವ್ರ ಬಗ್ಗೆ ನೆನೆಸ್ಕೊಂಡು ಆಮೇಲೆ ಎಲ್ ಜಿ ಹಾವನೂರ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ ಜಿ ಹಾವನೂರವರು ನಮ್ಮ ದಾವಣಗೆರೆ ಪಕ್ಕದ ಊರು ರಾಜನಹಳ್ಳಿನಲ್ಲಿ ಮಠ ಕಟ್ಟುವಂತಹ ಸಂದರ್ಭ. ಅವಾಗ ಬ ಬೈಲವನ್ನ ರೆಡಿ ಮಾಡ್ತಾ ಇದ್ರು ನಮ್ಮ.
ಸರ್, ಈಗ ಪ್ರಸ್ತುತ ನಮ್ಮ ಸಮಾಜಗಳಿಗೆ ಅನ್ಯಾಯ ಆಗ್ತಕ್ಕಂಥ ವಿಷಯಗಳನ್ನು ಎತ್ಕೊಂಡು.
ಬಂಧುಗಳೇ, ಅಷ್ಟೇ ನಾನು ಮಾತಾಡೋದು. ಈಗ.
ಇಸ್ವಿ ನಂತರ ಮಾತಾಡಿದ್ರು, ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ ಮುಂಚೆ ಬರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ ಜಿ ಹಾವನೂರವರು ದೇಹ ಆದ್ರೆ ದೇವರಾಜ ಅರಸು ಅವರ ಆತ್ಮ. ಯಾವತ್ತೂ ಕೂಡ ಎಲ್ ಜಿ ಹಾವನೂರು ದೇವರಾಜ ಅರಸರು ಬಿಟ್ಟು ಯಾವತ್ತೂ ಇಲ್ಲ. ಹಾಗಾಗಿ ಅವತ್ತಿನ ಸಂದರ್ಭ ಕುರಿತು ಮಾತಾಡ್ತಾರೆ ಇಬ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಗಿನ ಮುಂಚೆ, ಎಪ್ಪತ್ತೆರಡರಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆಗುತ್ತೆ, ಅದಕ್ಕಿಂತ ಮುಂಚೆ ಆಲ್ರೆಡಿ ಅವ್ರಿಗೆ ಗೊತ್ತಿತ್ತು ಈ ಈ ಒಂದು ಜಾತಿನಲ್ಲಿ, ಆಮೇಲೆ ಈ ಒಂದು ಅಸಮಾನತೆಯಲ್ಲಿ ಎಷ್ಟೆಷ್ಟು ಕಂದಕ ಇದೆ, ಆಮೇಲೆ ಎಷ್ಟೆಷ್ಟು ಗೋಡೆಗಳನ್ನ ಕಟ್ಟಿದ್ದಾರೆ, ಈ ಗೋಡೆಗಳನ್ನ ಬೀಳಿಸ್ಬೇಕು, ಈ ಕಂದಕವನ್ನ ತುಂಬಬೇಕು, ಇದನ್ನು ಮೀರಿ ರಾಜಕೀಯದಲ್ಲಿ ಒಂದು ಹೊಸ ವಿಪ್ಲವವನ್ನ ಮಾಡಬೇಕು ಅಂತ ಅವರಿಬ್ರು ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗುತ್ತೆ. ಅಸೆಂಬ್ಲಿ ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ಅವರು ಚಿಂಚೋಳಿಯಿಂದ ಯಾರೋ ಗಾಳಪ್ಪ ಅನ್ನೋರಿಗೆ, ಹರಿಹರದಿಂದ ಯಾರೋ ದೋಬಿಗೆ, ಆಮೇಲೆ ಗುಲ್ಬರ್ಗಾ ಡಿಸ್ಟಿಕ್ ಅಲ್ಲಿ ಬೇರೆ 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 ಕಮ್ಯುನಿಟಿ, ಕೆಳವರ್ಗದ ಕಮ್ಯುನಿಟಿ ಎಲ್ಲರಿಗೂ ಟಿಕೆಟ್ ಕೊಡ್ತಾರೆ. ಎಲ್ಲರಿಗೂ ಟಿಕೆಟ್ ಕೊಡೋದ ಸಂದರ್ಭದಲ್ಲಿ ಡೆಕ್ಕನ್ ಹೆರಾಲ್ಡ್.